ಈಶ್ವರಪ್ಪ ಹಿಂಗ ಒದ್ರಿ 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 ಈ ಕುಂತಾನ ಅದಕ್ಕ ಮಾನ್ಯ ಒಬ್ಬ ಮುದಿ ಕೇಳ್ತಿದ್ಲ ಹೇಳ ನನಗ ಒಂದ್ ಎಮ್ಮಿ ಕರ ಮನೆಗೆ ಹಿಂಗ ಒದ್ರತಿತ್ತು ಇಲ್ಲೇ ನಮ್ಮ ಬಿಜಾಪುರ ಅಖಂಡ ಜಿಲ್ಲೆ ಒಂದೈತಿ ಎಮ್ಮಿ ದೊಡ್ಡ ಎಮ್ಮಿ ಕೋಟ ಎಮ್ಮಿ ಅಖಂಡ ಬಿಜಾಪುರ ಜಿಲ್ಲೆದಾಗ ಒಂದ್ ಕೋಟೆ ಎಮ್ಮಿ ಐತಿ ಗೊತ್ತಿಲ್ಲ ಅವನ ಸೂಟು ಬೂಟು ಹಾಕೊಂಡು ಅವನ ಕೇಸರಿ ಹಾಕೊಂಡು ಹೇಳ್ತಾರೆ ಎಲ್ಲಾ ಜಾತಿಗೂ ಬಿತ್ತಿಲ್ಲ ಹಾಲ್ಮದ ಸಮಾಜದವ್ರಿಗೆ ಓಟ್ ಹಾಕ್ಬೇಡ ಪಂಚಮಸಾಲಿಗೆ ಓಟ್ ಹಾಕ್ಬೇಡ ಅಲ್ಪಸಂಖ್ಯಾತರಿಗೆ ಓಟ್ ಹಾಕ್ಬೇಡಂತಾನ ಅದು ಬಾಧಿವಮ್ಮಿಕರ ಗೊಡ್ಡಿ ಗೊಡ್ಡಿಮ್ಮೆ ಅದು ಹೆಂಗುದು ಇಲ್ಲ ಏನೂ ಇಲ್ಲ ಅದಕ್ಕೆ ಮೊದಲ ಚಟ ಬಿದ್ಬಿಡತಿ ಅದಕ್ಕೆ ಮಣ್ಣು ಹೇಳಿ ಸೂಕ್ಷ್ಮವಾಗಿ ನೀನೇನು ಪಂಚಮಸಾಲಿಗೆ ನೀರು ಹುಟ್ಟಿಲ್ಲ ನೀನ್ ಏನ್ ಸಮಾಜ ಇದಿಲ್ಲ

ನೀನು ಬರ್ಬೋದು ನಿನ್ನ ಬಗ್ಗೆ ಮಾತಾಡ್ಕೊಡು ಏನ್ ಎಲ್ಲಿ ಹೋದಲ್ಲೋ ಅಲ್ಪಸಂಖ್ಯಾತ ಇವಳಾಗ ಹಿಂದ ಚೇ ಸಾಗಿದ್ದಾಗ ಟಿಪ್ಪು ಸುಲ್ತಾನ್ ಟೊಪ್ಪಿನಿಟ್ಟುಕೊಂಡು ಟಿಪ್ಪು ಸುಲ್ತಾನ್ ಕಡಗ ಇಟ್ಕೊಡು ಇವ ಎತ್ತಾಳ ಎಲ್ಲ ಮಾಡ್ಯಾರ ಈಗ ತಡ ಏನ್ ಎತ್ತಾಗ ಮಾತಾಡೋದು ಎಲ್ಲಾರು ಇವ್ರೊಬ್ಬರು ಹುಟ್ಟುಬಿಟ್ಟಾರ ಪಂಚಿಮ ಸರ್ಯಾರ ಮತ್ತ ಯಾರು ಹುಟ್ಟಿ ಇಲ್ಲ ನಾವು ಬೇರೆದು ಎರಡು ಜಿಲ್ಲಾ ಗೊತ್ತಿಲ್ಲ ನಮ್ಮ ಅದಕ್ಕೆ ಬಾಯಿ ಬಂದ್ ಮಾಡಿದ್ ಚಲೋ ಯಾಕಂದ್ರೆ ಹೇಳ್ತಿರ್ ಮುದಿಕಿ ನೋಡ ಅಯ್ಯಪ್ಪ ಬಾಳ ಒದಿತ್ತು ಎಮ್ಮಿಕರ ಈಗ ಒದ್ ಒದ್ ಮುಂಚೆ ಸ್ವಲ್ಪ ಇವ್ರ ಇವ್ರದಂಗ ಆಗತ್ ಗಿ ಒದ್ರಿ ಒದ್ರಿ ಬಾಯಿ ಒದ್ರಿ ಒದ್ರಿ ಸಹಾಯ ಪರಿಸ್ಥಿತಿನೇ ಆಯ್ತು ಅಟ್ಟ ಈಗ ಒದರದ ಅವ್ ಗತಿ ಏನೇ ಇಲ್ಲ ಯಾಕಂದ್ರೆ ಅವ್ರ ಪಕ್ಷದ ನಾಯಕರ ಬಗ್ಗೆ ಒದರ್ತಾನ ಎರಡನೇ ಬಗ್ಗೆ ಉಳಿದಿರ್ತಾನ ಎಲ್ಲ ಜಾತಿಯರ ಬಗ್ಗೆ ಉಳಿದಿರ್ತಾನ ಮೊದಲು ಒಂದು ಹುಚ್ಚನಾಯಿ ಬೆಚ್ಚ ಅದಕ್ಕ ಅದು ಒಂದ್ರ ಒಂದ್ರೆ ಖಾಲಿ ಆಗದ ಅದಕ್ಕೆ ದಯವಿಟ್ಟು ಯಾರು ತೆರೆ ಕೆಡಿಸ್ಕೋಬಾರ್ರಿ ಇವತ್ತು ತಾವೆಲ್ಲರೂ ಯಾರ ಮಾತುಗೂ ಹೋಗಿ ಇವತ್ತು ಇನ್ನು ನಾಲ್ಕು ವರ್ಷ ಮೂರು ತಿಂಗಳ ನಮ್ಮ ಸರ್ಕಾರ ಇದೆ ರಾಜ್ಯದಲ್ಲಿ ನಮ್ಮ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವರು ನಾವು ಏನು ಭರವಸೆಗಳನ್ನ ಮಾತನ್ನ ಈ ರಾಜ್ಯದ ಜನತೆ ಕೊಟ್ಟಿವಿ ಎಲ್ಲ ಜನ ರಕ್ಷಣೆ ಮಾಡೋದ್ರ ಜೊತೆಗೆ ನಾವು ಏನು ಈ ರಾಜ್ಯವನ್ನು ಅಭಿವೃದ್ಧಿ ಪಡಿಸಬೇಕು ಅವ್ರ ಅಭಿವೃದ್ಧಿ ಪಡಿಸೇ ಪಡಿಸ್ತೀವಿ ಅನ್ನೋ ಒಂದು ವಿಶ್ವಾಸದ ಮಾತನ್ನ ಇವತ್ತು ತಮಗೆ ಕೊಡ್ತಾ ತಾವೆಲ್ಲರೂ ಮೇಲೆ